Subscribe our NUK News channel and press the bell icon.
NUK ಸಮಗ್ರ ಸುದ್ದಿಗೆ ಸ್ವಾಗತ. ನಾನು ಪ್ರಿಯಾ. ಇದೀಗ ಮುಖ್ಯಾಂಶಗಳು. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ರಾಜ್ಯಕ್ಕೆ ಭೇಟಿ ನೀಡಿದ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಮಾಜಿ ಸಿಎಂ ಸಿದ್ದರಾಮಯ್ಯಗೆ ಹೊಸ ಜವಾಬ್ದಾರಿ ನೀಡಿದ್ದಾರಂತೆ. ಒಂದು ವಾರದ ಮುನ್ನವೇ ಬಣ್ಣದ ವ್ಯಾಪಾರ ಭರ್ಜರಿಯಾಗಿ ನಡೆದಿದೆ. ಬನಹಟ್ಟಿಯಲ್ಲಿ ರಂಗುರಂಗಿನ ಹೋಳಿ ಹಬ್ಬದ ತಯಾರಿ. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ರಾಜ್ಯಕ್ಕೆ ಭೇಟಿ ನೀಡಿದ್ದ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಮಾಜಿ ಸಿಎಂ ಸಿದ್ದರಾಮಯ್ಯಗೆ ಹೊಸ ಜವಾಬ್ದಾರಿ ನೀಡಿದ್ದಾರಂತೆ.
ಬೆಂಗಳೂರಿನ ಕಾರ್ಯಕ್ರಮ ಮುಗಿಸಿಕೊಂಡು ಹೊರಡುವ ಮುನ್ನ ವಿಮಾನ ನಿಲ್ದಾಣದಲ್ಲಿ ಸಿದ್ದರಾಮಯ್ಯನವರ ಪ್ರತ್ಯೇಕವಾಗಿ ಕರೆದುಕೊಂಡು ಹೋಗಿ ಮೈತ್ರಿಯಲ್ಲಿ ಅಸ್ವರ ಬರದಂತೆ ನೋಡಿಕೊಳ್ಳಿ ಎಂದು ಹೇಳಿದ್ದಾರೆ ಎನ್ನಲಾಗಿದೆ. ತುಮಕೂರು ಲೋಕಸಭಾ ವಿಚಾರವಾಗಿ ಹೆಚ್ಚಿನ ಚರ್ಚೆ ಮಾಡುವುದು ಬೇಡ. ಅಭ್ಯರ್ಥಿಗಳ ಘೋಷಣೆ ಬಳಿಕ ಅಸಮಾಧಾನಿತರನ್ನ ನೀವೇ ಸಂಭಾಳಿಸಬೇಕು. ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಒಗ್ಗೂಡಿ ಕೆಲಸ ಮಾಡಿ ಎಂದು ರಾಹುಲ್ ಗಾಂಧಿ ಹೇಳಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ.
ಪದೇ ಪದೇ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡುವ ಮೂಲಕ ಪಕ್ಷವನ್ನ ಮುಜುಗರಕ್ಕೊಳಪಡಿಸುವ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆ ಅವರ ವಿರುದ್ಧ ಇದೀಗ ಬಿಜೆಪಿಯ ರಾಜ್ಯ ನಾಯಕರು ತಿರುಗಿ ಬಿದ್ದಿದ್ದಾರೆ.
ಅನಂತಕುಮಾರ್ ಹೆಗಡೆಯವರು ದಲಿತರ ಬಗ್ಗೆ, ಸಂವಿಧಾನದ ಬಗ್ಗೆ ನೀಡಿದ ವಿವಾದಾತ್ಮಕ ಹೇಳಿಕೆಗಳಿಂದಾಗಿಯೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷ ಸುಮಾರು 15ರಿಂದ 20 ಕ್ಷೇತ್ರಗಳಲ್ಲಿ ಸೋಲಬೇಕಾಯಿತು. ಹೀಗಾಗಿ ಅವರಿಗೆ ಈ ಬಾರಿ ಲೋಕಸಭಾ ಚುನಾವಣೆಯ ಟಿಕೆಟ್ ನೀಡುವುದು ಬೇಡ ಎಂಬ ಬೇಡಿಕೆಯನ್ನು ರಾಜ್ಯ ನಾಯಕರು ವರಿಷ್ಠರ ಮುಂದಿಡಲಿದ್ದಾರೆ. ಅಲ್ಲದೆ ಯಾವುದೇ ಕಾರಣಕ್ಕೂ ಅನಂತಕುಮಾರ್ ಹೆಗಡೆ ಅವರನ್ನು ಈ ಬಾರಿಯ ಚುನಾವಣೆಯಲ್ಲಿ ರಾಜ್ಯವ್ಯಾಪಿ ಪ್ರಚಾರಕ್ಕೆ ಬಳಸಿಕೊಳ್ಳುವುದು ಬೇಡ ಎಂಬ ಅಭಿಪ್ರಾಯವೂ ಹಿರಿಯ ನಾಯಕರಿಂದ ವ್ಯಕ್ತವಾಗಿದೆ. ಭಾನುವಾರ ರಾತ್ರಿ ದೆಹಲಿಗೆ ತೆರಳುವ ಮುನ್ನ ನಡೆದ ಪಕ್ಷದ ರಾಜ್ಯ ಘಟಕದ ಹಿರಿಯ ನಾಯಕರನ್ನು ಒಳಗೊಂಡ ಕೋರ್ ಕಮಿಟಿ ಸಭೆಯಲ್ಲಿ ಅನಂತಕುಮಾರ್ ಹೆಗಡೆ ಕಾರ್ಯವೈಖರಿ ಬಗ್ಗೆ ಅನೇಕ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದರು ಎಂದು ತಿಳಿದುಬಂದಿದೆ. ಈ ಕಾರಣಕ್ಕಾಗಿಯೇ ಅನಂತಕುಮಾರ್ ಹೆಗಡೆ ಅವರಿಗೆ ಈ ಬಾರಿ ಟಿಕೆಟ್ ನೀಡುವುದು ಬೇಡ. ಅವರು ಹಿರಿಯ ಸಂಸದರಾಗಿರಬಹುದು, ಆದರೆ ತಮ್ಮ ವಿವಾದಾತ್ಮಕ ಹೇಳಿಕೆಗಳಿಂದ ಪಕ್ಷಕ್ಕೆ ಧಕ್ಕೆ ಉಂಟು ಮಾಡಿರುವುದನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಅವರ ಬದಲು ಕ್ಷೇತ್ರದಲ್ಲಿ ಜನಾನುರಾಗಿಯಾಗಿರುವ ಪಕ್ಷದ ಮತ್ತೂಬ್ಬ ಮುಖಂಡ ಡಾ. ಜಿ. ಜಿ. ಹೆಗಡೆಯವರನ್ನು ಕಣಕ್ಕಿಳಿಸುವುದು ಸೂಕ್ತ ಎಂಬ ಒತ್ತಾಯವನ್ನ ಹಲವು ನಾಯಕರು ಸಭೆಯಲ್ಲಿ ಪ್ರಸ್ತಾಪಿಸಿದರು ಎನ್ನಲಾಗಿದೆ. ಅಂತಿಮವಾಗಿ ಈ ವಿಷಯವನ್ನು ನೇರವಾಗಿ ಪಕ್ಷದ ವರಿಷ್ಠರ ಬಳಿಯೇ ಪ್ರಸ್ತಾಪಿಸಿ ಒತ್ತಡ ಹಾಕುವುದು ಸೂಕ್ತ ಎಂಬ ನಿಲುವಿಗೆ ಬಂದ ರಾಜ್ಯ ನಾಯಕರು ದೆಹಲಿಗೆ ತೆರಳಿದರು. ಆದರೆ ಪಕ್ಷದ ಹೈಕಮಾಂಡ್ ಕೇಂದ್ರ ಸಚಿವ ಮತ್ತು ಹಿಂದುತ್ವದ ಪ್ರಬಲ ಪ್ರತಿಪಾದಕರಾಗಿರುವ ಅನಂತಕುಮಾರ್ ಹೆಗಡೆ ಅವರನ್ನು ಸುಲಭವಾಗಿ ಬಿಟ್ಟುಕೊಡುವ ಬಗ್ಗೆ ಅನುಮಾನವಿದೆ.
ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಲ್ಲಿ ಹಾಲಿ ಸಂಸದ ಪ್ರಕಾಶ್ ಹುಕ್ಕೇರಿಗೆ ಟಿಕೆಟ್ ನೀಡಲಾಗುವುದು ಎಂದು ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು.
ಚಿಕ್ಕೋಡಿ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಪ್ರಕಾಶ್ ಹುಕ್ಕೇರಿ ಬಿಟ್ಟರೆ ಬೇರೆ ಅಭ್ಯರ್ಥಿಗಳ್ಯಾರೂ ಟಿಕೆಟ್ ಕೇಳಿಲ್ಲ. ಹಾಗಾಗಿ ಪ್ರಕಾಶ್ ಹುಕ್ಕೇರಿ ಅವರೇ ಚಿಕ್ಕೋಡಿ ಲೋಕಸಭೆಯಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತಾರೆ. ಈಗಾಗಲೇ ಬೆಳಗಾವಿಯಿಂದ ಎರಡು ಹೆಸರು ಆಯ್ಕೆ ಮಾಡಲಾಗಿದ್ದು, ಶಿವಕಾಂತ್ ಸಿದ್ನಾಳ್ ಹಾಗೂ ಡಾ. ಸಾಧುನವರ್ ಅವರ ಹೆಸರು ಶಿಫಾರಸು ಮಾಡಲಾಗಿದೆ. ಪಕ್ಷದ ಹೈಕಮಾಂಡ್ ಅಂತಿಮ ನಿರ್ಧಾರ ಕೈಗೊಳ್ಳಲಿದ್ದು, ಮಾರ್ಚ್ 20ರಂದು ಕಾಂಗ್ರೆಸ್ ಅಭ್ಯರ್ಥಿ ಪಟ್ಟಿ ಬಿಡುಗಡೆ ಆಗಬಹುದು ಎಂದು ಹೇಳಿದರು.
ಬನಹಟ್ಟಿಯಲ್ಲಿ ರಂಗು ರಂಗಿನ ಆಟ. ಹೋಳಿ ಹಬ್ಬದ ಒಂದು ವಾರದ ಮುನ್ನವೇ ನಗರದ ಮಂಗಳವಾರ ಪೇಟೆಯ ಮುಖ್ಯ ರಸ್ತೆಯಲ್ಲಿ ಬಣ್ಣದ ವ್ಯಾಪಾರ ಭರ್ಜರಿಯಾಗಿ ನಡೆದಿದೆ.
ವಿವಿಧ ರಂಗಿನ ಬಣ್ಣಗಳ ಪಿಚಕಾರಿಗಳು, ಬಣ್ಣದ ಕೂದಲಿನಾಕಾರದ ಪೋಷಾಕುಗಳು, ಬಗೆ ಬಗೆಯ ಮಾಸ್ಕ್ಗಳ ಖರೀದಿಸಲು ಜನರು ಮುಗಿಬೀಳುವ ದೃಶ್ಯ ಎಲ್ಲೆಡೆ ಸರ್ವೇ ಸಾಮಾನ್ಯವಾಗಿತ್ತು. ಜೊತೆಗೆ ವಿವಿಧ ಆಕಾರಗಳ ಮಾಸ್ಕ್ಗಳು ಈ ಬಾರಿಯ ಆಕರ್ಷಣೀಯ ವಸ್ತುಗಳಾಗಿವೆ. ಅದೇ ರೀತಿ ಸುಮಾರು 7-8 ದಿನಗಳಿಂದ ಮಾರಾಟವಾಗುತ್ತಿರುವ ಚರ್ಮದ ಹಾಗೂ ಪ್ಲಾಸ್ಟಿಕ್ ಹಾಳೆ ಉಪಯೋಗಿಸಿ ತಯಾರಿಸಿದ ಹಲಗೆಗಳನ್ನು ಕೊಳ್ಳುವವರ ಸಂಖ್ಯೆ, ಬಣ್ಣದೋಕುಳಿ ಆಡಿ ಹಲಗೆ ಬಾರಿಸುವ ಮಕ್ಕಳ ಸಂತೋಷ ಸಡಗರದಲ್ಲಿ ವ್ಯಾಪಾರ ಜೋರಾಗಿದೆ. ಮಕ್ಕಳು ಹಲಗೆ ಬಾರಿಸುತ್ತಾ ಕಾಮಣ್ಣನ ಖರೀದಿಗೆ ಹಣ ಸಂಗ್ರಹಿಸಲು ಹಲಗೆ ಬಾರಿಸುತ್ತಾ ಸಂತೋಷ ಸಡಗರದಲ್ಲಿ ಇರುವ ದೃಶ್ಯ ಎಲ್ಲೆಡೆ ಸಾಮಾನ್ಯವಾಗಿದೆ. ನಗರದ ಮಂಗಳವಾರಪೇಟೆ, ಶನಿವಾರಪೇಟೆ, ಲಕ್ಷ್ಮೀನಗರ ಮುಂತಾದವುಗಳಲ್ಲಿ ವಿವಿಧೆಡೆ ರತಿ ಕಾಮಣ್ಣರ ಮೂರ್ತಿ ಪ್ರತಿಷ್ಠಾಪನೆಯ ತಯಾರಿ ಜೋರಾಗಿದೆ. ವಿವಿಧ ಕಾರ್ಯಕ್ರಮಗಳು ಭರದಿಂದ ಸಾಗಿವೆ. ಒಟ್ಟು 100ಕ್ಕೂ ಹೆಚ್ಚು ಕಡೆಗಳಲ್ಲಿ ಕಾಮದಹನ ನಡೆಯಲಿದೆ. ಇದೇ 20ರಂದು ಬುಧವಾರ ದಿನ ಹೋಳಿ ಹುಣ್ಣಿಮೆ, 21 ಗುರುವಾರ ಕರಿ, 22 ಶುಕ್ರವಾರ ಬ್ಯಾಟಿ ಇರುತ್ತದೆ ಎಂದು ನಗರದ ಗಣ್ಯರು ತಿಳಿಸಿದ್ದಾರೆ. ನಗರದ ಬಣ್ಣದ ವ್ಯಾಪಾರಿಗಳಾದ ಅಶೋಕ್ ಮಹಾಜನ್ ಹಾಗೂ ಭೀಮು ರಾವಳ್ ಮಾತನಾಡಿ, ನಾವು 8-10 ವರ್ಷಗಳಿಂದ ಬಣ್ಣದ ವ್ಯಾಪಾರ ಮಾಡುತ್ತಿದ್ದು 15 ಬಗೆಯ ಪೌಡರ್ ಬಣ್ಣ ಮಾರಾಟ ಮಾಡುತ್ತೇವೆ. ಇದು ಯಾವುದೇ ಅಪಾಯಕಾರಿಯಾಗಿಲ್ಲ ಮತ್ತು ಮುಖವಾಡ ಪಿಚಕಾರಿ, ಮಕ್ಕಳ ವಿವಿಧ ಆಕರ್ಷಣೀಯ ಪೋಷಾಕುಗಳು ಮಾರಾಟ ಮಾಡುತ್ತೇವೆ. ವ್ಯಾಪಾರ ಜೋರಾಗಿದೆ ಎಂದು ತಿಳಿಸಿದರು. ಗ್ರಾಹಕಿ ಗೌರಮ್ಮನವರು ಮಾತನಾಡಿ, ನಾವು ಇಲ್ಲಿ ಪ್ರತಿ ವರ್ಷ ಬಣ್ಣವನ್ನು ಖರೀದಿ ಮಾಡುತ್ತಿದ್ದೇವೆ. ಬಣ್ಣದ ಪುಡಿ ಯಾವುದೇ ಅಪಾಯಕಾರಿಯಾಗಿರುವುದಿಲ್ಲ. ನಮ್ಮ ಮಕ್ಕಳನ್ನು ಕರೆದುಕೊಂಡು ಬಂದು ಖರೀದಿ ಮಾಡಿ ಸಂಭ್ರಮವಾಗಿ ಹೋಳಿ ಹಬ್ಬ ಆಚರಿಸುತ್ತೇವೆ ಎಂದು ತಿಳಿಸಿದರು. ಒಟ್ಟಾರೆ ನಗರದ ಎಲ್ಲೆಲ್ಲೂ ಹೋಳಿ ಹಬ್ಬದ ಆಚರಣೆಯು ಸಡಗರ ಸಂಭ್ರಮ ಅಬ್ಬರದಿಂದ ನಡೆದಿದೆ. ಶಾಂತತೆ ಕಾಪಾಡಲು ಪೊಲೀಸ್ ಬಂದೋಬಸ್ತ್ ಒದಗಿಸಲಾಗಿದೆ.
ಯಾವ ಅಪಾಯಕಾರಿ ಬಣ್ಣದ್ದಲ್ಲ, ಇದು ಪೌಡರ್ ಬಣ್ಣ ಇರ್ತದೆ. ಬಣ್ಣದ ಜೋಡಿ ಜೋಡಿ ನಾವು ಮುಖವಾಡಗಳು ಮಾರಾಟ ಮಾಡ್ತೇವೆ, ಪಿಚಕಾರಿಗಳನ್ನು ತಂದು ಮಾರಾಟ ಮಾಡುತ್ತೇವೆ. ಇವು ಸಣ್ಣ ಮಕ್ಕಳಿಗೆ ಬಲು ಪ್ರಿಯವಾಗಿದ್ದು ಇವುಗಳನ್ನು ಬಂದು ಸಾರ್ವಜನಿಕರು ಬಂದು ವ್ಯಾಪಾರಕ್ಕಾಗಿ ಒಯ್ಯುತ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು ಅತಿ ಪ್ರೀತಿಯಿಂದ ಮಾರಾಟ ಒಯ್ಯುತ್ತಾರೆ. ವ್ಯಾಪಾರವು ಪ್ರತಿ ವರ್ಷಕ್ಕಿಂತ ಈ ವರ್ಷವೂ ಅದೇ ಪ್ರಮಾಣದಿಂದ ವ್ಯಾಪಾರ ಆಗುತ್ತದೆ.
ನಾವೆಲ್ಲರೂ ಸಾರ್ವಜನಿಕರು ಮಕ್ಕಳನ್ನು ಕರೆದುಕೊಂಡು ಬಂದು ಪುಡಿ ಬಣ್ಣ ಮತ್ತು ಇದು ಯಾವುದೋ ಅಪಾಯಕಾರಿ ಇಲ್ಲ. ಮಕ್ಕಳಿಗೆ ನಾವೆಲ್ಲ ಹೋಳಿ ಹಬ್ಬದ ನಿಮಿತ್ತವಾಗಿ ಬಣ್ಣವನ್ನು ಕೊಡಿಸಿಕೊಂಡು ತುಂಬಾ ವಿಜೃಂಭಣೆಯಿಂದ ಹೋಳಿ ಹಬ್ಬವನ್ನು ಆಚರಿಸುತ್ತೇವೆ. ಮುಖವಾಡ, ಕಡೆ ಚಿಕ್ಕ ಮಕ್ಕಳಿಗೆ ಇವೆಲ್ಲ ಪೌಡರ್ ಬಣ್ಣ ತಗೊಂಡು ನಾವು ಖುಷಿ ಪಟ್ವಿ. ತುಂಬಾ ಹೋಳಿ ಹಬ್ಬವನ್ನು ತುಂಬಾ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಬಂದಿದ್ದೇವೆ. ಈ ವರ್ಷನೂ ಕೂಡ ನಾವು ಹೋಳಿ ಹಬ್ಬವನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ.
ಕುಡಚಿ ಪುರಸಭೆ ಹಾಗೂ ಶಾಲಾ ಮಕ್ಕಳಿಂದ ಮತದಾನ ಜಾಗೃತಿ ರಥ ಅಭಿಯಾನ ನಡೆಸಲಾಯಿತು.
ಸ್ಥಳೀಯ ಕುಡಚಿ ಪುರಸಭೆಯ ವತಿಯಿಂದ ಪುರಸಭೆಯ ವ್ಯಾಪ್ತಿಯಲ್ಲಿ ಏಪ್ರಿಲ್ನಲ್ಲಿ ನಡೆಯುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ಮತದಾನದ ಜಾಗೃತಿ ಮೂಡಿಸಲು ಜಾಗೃತಿ ರಥ ಅಭಿಯಾನಕ್ಕೆ ಅಂಗವಿಕಲರಿಂದ ಚಾಲನೆ ನೀಡಲಾಯಿತು.
ಪುರಸಭೆ ವ್ಯಾಪ್ತಿಯ 23 ವಾರ್ಡ್ಗಳಲ್ಲಿ ಗಲ್ಲಿಗಳಲ್ಲಿ ಏಪ್ರಿಲ್ 23ರಂದು ನಡೆಯುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಮತದಾರರು ಕಡ್ಡಾಯವಾಗಿ ಮತ ಚಲಾಯಿಸುವಂತೆ ಜನರಲ್ಲಿ ರಥ ಅಭಿಯಾನದ ಮೂಲಕ ಜಾಗೃತಿಯನ್ನ ಪುರಸಭೆ ಸಿಬ್ಬಂದಿಯವರು ಹಾಗೂ ಶಾಲಾ ಮಕ್ಕಳು ಪುರಸಭೆ ಕಾರ್ಯಾಲಯದಿಂದ ಅಂಬೇಡ್ಕರ್ ನಗರ ಮೂಲಕ ಪ್ರತಿ ವಾರ್ಡಿಗೂ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಯಿತು. ಹೆಚ್ಚಿನ ಮತದಾನದ ದೃಷ್ಟಿಯಿಂದ ಜನರಲ್ಲಿ ಮತದಾನದ ಜಾಗೃತಿಯನ್ನು ಮೂಡಿಸುವುದು ಹಾಗೂ ವಿಶೇಷವಾಗಿ ಮತದಾನದಿಂದ ದೂರ ಉಳಿಯುತ್ತಿರುವ ಅಂಗವಿಕಲರು, ಮಂಗಳಮುಖಿಯರು ಹಾಗೂ ಹಿರಿಯ ನಾಗರಿಕರನ್ನು ಮುಖ್ಯವಾಹಿನಿಗೆ ತರುವ ಉದ್ದೇಶದಿಂದ ವಿಶೇಷ ಜಾಗೃತಿ ಹಮ್ಮಿಕೊಳ್ಳಲಾಯಿತು. ಈ ಬಾರಿ ಅಂಗವಿಕಲರನ್ನ ಮತದಾನಕ್ಕೆ ತರುವುದು, ಮತದಾನದ ನಂತರ ಬಿಡುವ ವ್ಯವಸ್ಥೆಯನ್ನ ಪುರಸಭೆ ಸಿಬ್ಬಂದಿಯವರು ವಹಿಸಿಕೊಂಡಿರುವುದಾಗಿ ಪುರಸಭೆ ಮುಖ್ಯ ಅಧಿಕಾರಿಗಳಾದ SA Mahajan ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಚುನಾವಣಾ ಸೆಕ್ಟರ್ ಅಧಿಕಾರಿಗಳಾದ MP Nemagoudar, Sameer Parwar, ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳಾದ ಬಾಗೇಸರ್, ದೈಹಿಕ ಶಿಕ್ಷಕರಾದ SN Makhannavar, ಪುರಸಭೆ ಸಿಬ್ಬಂದಿಯವರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಕಳೆದ 5 ವರ್ಷಗಳಲ್ಲಿ ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿ ಇವರು ಇಡೀ ವಿಶ್ವಕ್ಕೆ ಶಕ್ತಿಶಾಲಿ ರಾಷ್ಟ್ರ ಎಂದು ಗುರುತಿಸಿದ್ದಾರೆ. ಎದುರು ದೇಶಗಳು ನಮ್ಮನ್ನ ಕಾಣುವ ದೃಷ್ಟಿ ಬದಲಾಯಿಸಿದೆ. ಈ ಮುಂದಿನ 5 ವರ್ಷದ ಪ್ರಧಾನಿಗಳಾಗಿ ನರೇಂದ್ರ ಮೋದಿಯವರನ್ನ ಮಾಡಲು ಮತದಾರರು ದೃಢ ನಿರ್ಧಾರ ತೆಗೆದುಕೊಳ್ಳಿರಿ. ನೀವು ಯಾವ ಅಭ್ಯರ್ಥಿಗೆ ಮತ ಚಲಾಯಿಸುತ್ತೀರಿ ಅದನ್ನ ನೋಡಬೇಡಿ, ಕೇವಲ ಕಮಲಕ್ಕೆ ಮತ ನೀಡುವ ನಿರ್ಧಾರ ಕೈಗೊಳ್ಳಿರಿ ಎಂದು ಬಿಜೆಪಿ ಪಕ್ಷದ ಚಿಕ್ಕೋಡಿ ಜಿಲ್ಲಾ ಉಸ್ತುವಾರಿ ಮತ್ತು ಮಾಜಿ ಶಾಸಕ ಸಂಜಯ್ ಪಾಟೀಲ್ ಉಗಾರದಲ್ಲಿ ಹೇಳಿದರು.
ಸೋಮವಾರದಂದು ಉಗಾರ್ ಖುರ್ದ್ ಶ್ರದ್ಧಾಮಂಗಲ ಸಭಾಭವನದಲ್ಲಿ ಬಿಜೆಪಿ ಪಕ್ಷದ ಕಾಗವಾಡ ಕ್ಷೇತ್ರದ ಕಾರ್ಯಕರ್ತರ ಸಮಾವೇಶ ಹಮ್ಮಿಕೊಂಡಿದ್ದರು. ಸಭೆಯಲ್ಲಿ ಸಂಜಯ್ ಪಾಟೀಲ್ ಮಾತನಾಡಿದರು. ಮುಂದೆ ಮಾತನಾಡುವಾಗ ಕೆಲ ಕಾಂಗ್ರೆಸ್ ಕಾರ್ಯಕರ್ತರು ಕಳೆದ 5 ವರ್ಷಗಳಲ್ಲಿ ಏನು ಮಾಡಿದ್ದೀರಿ ಎಂದು ಪ್ರಶ್ನಿಸುತ್ತಿದ್ದಾರೆ. ಆದರೆ ಅವರು 60 ವರ್ಷ ಆಡಳಿತ ಮಾಡಿದ ತಪ್ಪುಗಳನ್ನು ಸುಧಾರಿಸಲು ಇಷ್ಟು ಕಾಲ ಕಳೆದಿದೆ. ಪಕ್ಷದಲ್ಲಿ ವಂಶಗಳ ರಾಜಕೀಯ ಪರಂಪರೆ ನಮ್ಮಲ್ಲಿಲ್ಲ. ಚಹಾ ಮಾರಾಟ ಮಾಡುವವರು ಪ್ರಧಾನಿಯಾಗುತ್ತಾರೆ. ಬರುವ ಚುನಾವಣೆಯಲ್ಲಿ 300ಕ್ಕಿಂತ ಹೆಚ್ಚು ಸದಸ್ಯರನ್ನ ಆಯ್ಕೆ ಮಾಡಿ ಮತ್ತೆ ನರೇಂದ್ರ ಮೋದಿಜಿ ಪ್ರಧಾನಿಯಾಗುತ್ತಾರೆ ಎಂದು ಸಂಜಯ್ ಪಾಟೀಲ್ ಹೇಳಿದರು. ಚಿಕ್ಕೋಡಿ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿಯಾಗುತ್ತಾರೆ ಇದನ್ನು ಗಮನದಲ್ಲಿ ತೆಗೆದುಕೊಳ್ಳಬೇಡಿ. ಖುದ್ದು ನಾನು ಮತ್ತು ಎಲ್ಲ ರಾಜಕೀಯ ಮುಖಂಡರು ಒಂದು ರೀತಿ ಇಲಿಗಳು. ನಾವು ಗಣಪತಿ ದೇವರ ಸೇವಕರು. ನಮ್ಮ ಮೇಲೆ ಕೋಪ ತೋರಿಸಿದರೆ ದೇವತೆಯಾದ ನರೇಂದ್ರ ಮೋದಿಯವರು ನೋಯುತ್ತಾರೆ. ಅದಕ್ಕೆ ಇಲಿಗಳನ್ನ ನೋಡದೆ ದೇವತೆ ಗಣಪತಿಗೆ ನೋಡಿರಿ ಎಂದು ಸಂಜಯ್ ಪಾಟೀಲ್ ಮತದಾರರಿಗೆ ಮನದಟ್ಟುವಂತೆ ಹೇಳಿದರು. ಮಾಜಿ ಶಾಸಕ ರಾಜು ಕಾಗೆ ಮಾತನಾಡುವಾಗ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಮತ್ತು ದೇಶದ ಜನತೆಗೆ ಪಾಕಿಸ್ತಾನ ದೇಶ ಹಾಗೂ ಮುಸ್ಲಿಂ ಬಾಂಧವರ ಮೇಲೆ ರೋಷವಿಲ್ಲ. ಆದರೆ ಭಾರತ ದೇಶದ ಮೇಲೆ ಕಣ್ಣಿಟ್ಟಿರುವ ಭಯೋತ್ಪಾದಕರ ಮೇಲೆ ರೋಷವಿದೆ. ಇದಕ್ಕೆ ಪ್ರಧಾನಿ ಎದೆತಟ್ಟಿ ನಿಂತಿದ್ದಾರೆ. ಇನ್ನೊಮ್ಮೆ ಸೇವೆ ಮಾಡಲು ನಾವೆಲ್ಲರೂ ಒಂದಾಗಿ ಚಿಕ್ಕೋಡಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಗೆ ಗೆಲ್ಲಿಸೋಣ ಎಂದರು. ಸಮಾರಂಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಪಕ್ಷದ ಅಧ್ಯಕ್ಷರು ಮಾಜಿ ಸಚಿವ ಶಶಿಕಾಂತ್ ನಾಯಕ್, ನ್ಯಾಯವಾದಿ ಅಭಯ್ ಅಕಿವಾಟೆ, ಬ್ಲಾಕ್ ಅಧ್ಯಕ್ಷ ನಿಂಗಪ್ಪ ಕುಕ್ಲೆ, ಅಥಣಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಶೀತಲ್ ಪಾಟೀಲ್, ಚಿಕ್ಕೋಡಿ ಜಿಲ್ಲಾ ಉಪಾಧ್ಯಕ್ಷ ವಿನಾಯಕ್ ಬಾಗಡಿ, ಗಜಾನನ್ ಯರೋಂಡೆಲೆ, ಗುಳಪ್ಪ ಜತ್ತಿ, ಸಿದ್ದರಾಯ್ ತೇಲಿ, ಜ್ಯೋತಗೌಡ ಪಾಟೀಲ್, ಸುಶೀಲ್ ಕುಮಾರ್ ಪತ್ತಾರ್, ರಾಜಾರಾಮ್ ಗಡ್ಗೆ, ಪಿಕೆಪಿಎಸ್ ಉಪಾಧ್ಯಕ್ಷ ಯೋಗೇಶ್ ಕುಂಬಾರ್, MA Gane, Sanjay Patil, Chidanand Dugannavar, Appa Saheb Chougale, Anil Navalgekar, Kaka Patil, S Havinal ಸೇರಿದಂತೆ ಅನೇಕರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸಂಕೇಶ್ವರ ನಗರದ ಪೊಲೀಸ್ ಠಾಣೆಯ ಆವರಣದಲ್ಲಿ ಇಂದು ಹೋಳಿ ಹಬ್ಬದ ಶಾಂತಿ ಸಭೆ ನಡೆಯಿತು.
ಈ ಸಭೆಯಲ್ಲಿ ಪಿಎಸ್ಐ ರಫೀಕ್ ತಹಶೀಲ್ದಾರ್ ಮಾತನಾಡಿ, ನಗರದ ಹಿರಿಯರ ಸಲಹೆ ಸೂಚನೆ ಮೇರೆಗೆ ಬರುವ ದಿನಾಂಕ 24 ರವಿವಾರ ಹೋಳಿ ಹಬ್ಬ ಆಚರಿಸಲು ನಿರ್ಧರಿಸಲಾಯಿತು. ಬರುವ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಹಾಗೂ ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ನಿಯಮಗಳನ್ನು ಸಭಿಕರಿಗೆ ತಿಳಿಸಿದರು. ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಅಪ್ಪಾಸಾಹೇಬ್ ಶಿರ್ಕೋಳಿ, ಸಂಜಯ್ ನಷ್ಟಿ, ಗಜಾನನ್ ಕವಳಿ, ಅಜಿತ್ ಕರಜಗಿ, ಜಯಪ್ರಕಾಶ್ ಕರಜಗಿ, ದಿಲೀಪ್ ಹೊಸ್ಮನಿ, ಮಹೇಶ್ ಹಟ್ಟಿವಳಿ, ಪ್ರಶಾಂತ್ ಕೋಳಿ, ಅಜಿತ್ ಕರಂಜಗಿ, ಚಿದಾನಂದ್ ಕರ್ದನ್ನವರ್, ರಾಜು ಬೋರ್ಗಾವಿ ಅನೇಕರು ಉಪಸ್ಥಿತರಿದ್ದರು.
ದಿನ ದಿನಕ್ಕೆ ಲೋಕಸಭಾ ಚುನಾವಣಾ ಕಾವು ಏರುತ್ತಿದ್ದು, ಮಂಗಳವಾರದಿಂದ ಕೆನರಾ ಲೋಕಸಭಾ ಮತಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಆನಂದ್ ಅಸ್ನೋಟಿಕರ್ ಖಾನಾಪುರ್ ಹಾಗೂ ಕಿತ್ತೂರಿನಲ್ಲಿ ಪ್ರಚಾರ ನಡೆಸಲಿದ್ದಾರೆ. ಈ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲಗಿ ಮಾಹಿತಿ ನೀಡಿದರು.
ಈ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲಗಿ ಮಾಹಿತಿ ನೀಡಿದರು. ಸೋಮವಾರ ನಗರದ ಕನ್ನಡ ಸಾಹಿತ್ಯ ಭವನದಲ್ಲಿ ಬೆಳಗಾವಿ ಲೋಕಸಭಾ ಹಾಗೂ ಕೆನರಾ ಲೋಕಸಭಾ ನಿಮಿತ್ತ ಜೆಡಿಎಸ್ ಪದಾಧಿಕಾರಿಗಳ ಸಭೆಯ ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಮಂಗಳವಾರದಿಂದ ಕೆನರಾ ಮತಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಆನಂದ್ ಅಸ್ನೋಟಿಕರ್ ಜಿಲ್ಲೆಯ ಖಾನಾಪುರದಲ್ಲಿ ಹಾಗೂ ಬುಧವಾರ ಕಿತ್ತೂರಿನಲ್ಲಿ ಪ್ರಚಾರ ನಡೆಸಲಿದ್ದಾರೆ ಎಂದು ತಿಳಿಸಿದರು. ಬೆಳಗಾವಿ ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವನ್ನು ಕಾಂಗ್ರೆಸ್ಗೆ ಬಿಟ್ಟುಕೊಡಲಾಗಿದೆ. ಅಭ್ಯರ್ಥಿ ಇನ್ನೂ ಅಂತಿಮವಾಗಿಲ್ಲ. ಕಾಂಗ್ರೆಸ್ ಪಕ್ಷದೊಂದಿಗೆ ಮೈತ್ರಿ ಇರುವುದರಿಂದ ಸುಲಭವಾಗಿ ಕೆನರಾ ಕ್ಷೇತ್ರದಲ್ಲಿ ಗೆಲ್ಲುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಚಾರಕ್ಕೆ ಜೆಡಿಎಸ್ ಸಂಪೂರ್ಣ ಬೆಂಬಲ ನೀಡಲಿದೆ ಎಂದರು. ಫೈಜುಲ್ಲಾ ಮಡಿವಾಳೆ, ಜಿಸಿ ಧರ್ಮರಾಜ್, ಮೇಘಾ ಕುಂದರ್ಗಿ, ಅಖಿಲಾ ಪಠಾಣ್, ಪ್ರಮೀಳಾ ಹಂಪನ್ನವರ್, ಮುಕ್ತಾರ್ ಇನಾಮದಾರ್, ಸುಭಾಷ್ ಪೂಜೇರಿ, ಪ್ರಭುಗೌಡ ಪಾಟೀಲ್ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಇದು ಇವತ್ತಿನ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ NUK news.